ಮನೆ
ನೋಡಿ ಫ್ರೆಂಡ್ಸ್, ನಾವು ಐಸ್ ಕ್ರೀಮ್ ತಿಂತಾ ಇದ್ದೀವಿ, ಚಾಕೋಬಾರ್,
ಬಾಯ್ಲಿ ಪಾ
ಆಮೇಲೆ ಬೋಂಡ, ಬಿಸಿ ಬಿಸಿ ಬೋಂಡ.
ಬಾಯ್ಲಿ ಬಂದ.
ಅದಕ್ಕೆ ಇನ್ನೊಬ್ರು ಕಡಗ್ಸಕ್ಕೆ ಹೋಗ್ಬಾರ್ದು.
ನಂದೆಲ್ಲ ಚೆಲ್ಲೋತಾ ಇತ್ತಾ, ಅದಕ್ಕೆ ನನಗೆ ಹೇಳ್ತಾಳೆ ಐಸ್ ಕ್ರೀಮ್ ತಿನ್ನಕ್ ಬರಲ್ಲ ಚೆಲ್ಲೋತೈತೆ ಅಂತ. ಅದಕ್ಕೆ ಅವಳದೆಲ್ಲ ಉದುರೋಯ್ತು <laughs> ಬಟ್ಟೆ ಮೇಲೆ. ನಂದಾದ್ರೂ ಪೇಪರ್ ಇಟ್ಕೊಂಡಿದ್ದೀನಿ.
ನಾಳೆ ಒಂದು ಗಂಟೆಯಿಂದ
ಒಂದು ಹದಿನೈದು, ಆ ಒಂದು ಗಂಟೆಯಿಂದ ಅಲ್ಲ, ಹತ್ತು ಗಂಟೆಯಿಂದ.
ಹಲೋ ರಾಜಾ, ಬೋಂಡ ನಮ್ದು. ಈ ಥರ ಐಸ್ ಕ್ರೀಮೇ ತಿನ್ನಲ್ಲ ಫ್ರೆಂಡ್ಸ್ ನಾವು, ಯಾವಾಗೂ ಕೋನ ತಿನ್ನೋದು. ಈ ಥರ ತೊಂದರೆ ಇದೇ ಲಜ್ಜೆ.
ಮನೆ ಬಾಯ್ಲಿ
ಸುಮ್ಮನೆ ಇರೋ, ಅವ್ನು ಓದ್ಕೊಬೇಕು ಪರೀಕ್ಷೆ.
ಮಾಡ ಒಂಚೂರು ತಟ್ಟೆ ಅನ್ನ ಎನ್ನ
ಅವನು ತಿಂತವನೆ. ತಗೋತಾರ.
ಅನ್ನ ಇಲ್ಲ, ಅನ್ನ ಮಾಡಬೇಕು.
ಒಂಚೂರು ಇಲ್ವಾ
ಹ್ಞೂ
ಮಾಡ ನೋಡು ತಪ್ಪಲ ಒಂಚೂರು ಹಂಗಲ್ಲ ಅಂದೇ ಇಡ್ತೀನಿ ಅಷ್ಟೆ.
ಇಲ್ಲ, ಹ್ಞೂ ತಿನ್ನು.
ಮನೆ ಒಂಚೂರು ಅನ್ನ ಆಯ್ತಾ ನೋಡು,
ಅನ್ನ ಇಲ್ಲ, ಅವನು ತಿಂದ ಬಂದು
ಒಂದು ತೊಟ್ಟು ಇದೇನು ತಂದ್ರಿ ಗಿಲಾಟಿ.
ಬಿದ್ದಿರೋಂಗೆ ಬಿಸಿನೀರು ಕೊಟ್ರೆ ಎದ್ ಬಂದು ಎದ್ಕೊಂದಂತೆ ನಾಯಿ.
ಮನೆ ನೋಡು ಅನ್ನ ಆಯ್ತಾನ?
ಅನ್ನ ಇಲ್ಲ,
ನೀವು ಅನ್ನ ಮಾಡೋದು ಮರಗಲ್ಲ, ನಾನು ಮರಗಲ್ಲ.
ಮಾಡತಕ್ಕ ಇರು.
ನನ್ನ ಮಗಿ ಬಂದು ಕೊಡ್ಸಿಲ್ಲ, ಫೇಲ್ ಆಯ್ತು ನೀನು ಒಳಗೆ ಸೇರ್ಸಲ್ಲ. ಎಲ್ಲ ಬರ್ತಿದ್ದೀನಪ್ಪ, ಎಲ್ಲ ಬರ್ತಿದ್ದೀನಿ ಅಂತ ಆಯ್ತಾ?
ಆಮೇಲೆ ನಾನು ಬರ್ತಿದ್ದೆ, ಅವರೇ ನೋಡಿಲ್ಲ ಅಂತ ಹೇಳ್ತಾರೆ.
ಹಾಂ, ಅವ್ರು ಯಾಕೆ ಮಾಡೋದ? ಮುತ್ತಿಕ್ಕೆ ಹ್ಞೂ ಮುತ್ತಿಕ್ಕೆ ಈ ಕಡೆ ಈ ಮುತ್ತಿಗೂ ಯಾಕೆ ನೀನು ಹೇಳಿದ ಒಂಚೂರು ಸಿಹಿ ಇಲ್ಲ.
ಹ್ಞೂ ಹಾಕಲ್ಲ, ಇಕ್ಕಿದ್ದೀನಿ ಪಟ್ಟ,
ಈ ಮುತ್ತಿ ಈ ಕಡೆಗೆ, ಮುತ್ತಿ ಈ ಕಡೆ.
ಹಾಕಲ್ಲ.
ಏಯ್ ಹಾಂ, ಈ ಕಡೆ ಈ ಕಡೆ
ಹ್ಞೂ
ಮನೆ ತಮೇಲೆ ಒಂದು ಮುತ್ತಿ ಇಕ್ಕಂತೀನಿ.
ಅವನು ಅಲ್ಲೇ ಖಾಲಿ ಮಾಡ್ಕೊತಾನು, ಮೂತಿಗೆ ಇಕ್ಕಂತೀನಿ ಅಂತ್ಯ.
ಬಿದ್ದೋತ ಬಿದ್ದೋತ ಕೊಡಿದೆ. ಹ್ಞೂ, ಸಿಕ್ಕಲಿಲ್ಲ ಬರೀ ಮೇಲೆ.
ಥೂ, ನಿನ್ನಂಥವ್ನು ಇದ್ಬಿಟ್ರೆ ಎರಡು ಸತಿಗೆ ಎರಡು ಅರ್ಧದ್ದು ಐಸ್ ಕ್ರೀಮ್ ತಿಂದೆ.
ಅಮ್ಮ ಸ್ವಾಮಿ ಹ್ಞೂ
ಅಷ್ಟೇ ಬೀಳ್ಸ್ಕೊ, ನಂಗೆ ಕೊಟ್ಟಿದ್ದೀನಿ.
ನನ್ನ ಸ್ವಾಮಿರ
ಅಲ್ಲೋಡು ಎರಡು ಹಲ್ಲು ಅಪ್ಪಂಗೆ.
ನನ್ನ ಸ್ವಾಮಿ ನಾವು ಅಷ್ಟೇ ತಿಕ್ತದೆ ಬಂದು ಸ್ವಾಮಿಗ.
ಒಯ್
ಹ್ಞೂ ಸ್ವಾಮಿ ಸ್ವಾಮಿ ಅಲ್ಲಿಗೆ ಬಂದು ತಿಕ್ಕೋದು, ಇಲ್ಲ ಅಲ್ಲ ಇಲ್ಲ ಇಲ್ಲಿ ಸೊಳ್ಳೆ ಬರೋದು.
ಹಾ
ವಾ ಅವ್ವ ಅವ್ವ ದೋವು ಇಲ್ಲಿ ಬರುವ ನಾವು ಸೊಳ್ಳೆ ಇಲ್ಲಿ.
ಅಲ್ಲಿ ತನಕನೇ ತಿಕ್ಕದ್ ನಾನು.
ಅಯ್ಯೋ ನನ್ನ ಸ್ವಾಮಿ ತಿಕ್ಕ ಬಡ ತಿಕ್ಕ ಬಡೆ ಬಡಿ ಬಡ ತಿಕ್ಕ ಬಡೆ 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 ಸ್ವಾಮಿ. ಪಾಪ ಒಂಚೂರು ಕೊಡು.
ಕವರೆಲ್ಲ ನೆಕ್ ಕೂತಿ
ಪಾಪ ಕೊಡ್ಲಿವಲ್ಲ ಮಗಳೇ. ವಾ ವಾ
ಇದು ಒಂದು ಹಾಕ್ಬಿಟ್ಟು ಕೈಗೆ ನೀರು
ವಾವ್
ನಗ್ತಾ ಇದ್ದೀನಿ, ಇದ್ರೊಳಗಡೆ ಇಕ್ಕಾಕ್ಬಿಟ್ಯಾ.
ನಿನಗೆ ಕೊಟ್ರಾ?
ಗಾಳಿಗೆ ಓದ್ತದು ಕೆಳಕ್ಕೆ.
ಆ
ಹಾ ಈಗ ಬೋಂಡ ತಿನ್ನೋದ
ಬೋಂಡ ಟೈಮ್ ಕೊಡಮ್ಮ.
ಒಂಚೂರು ತಟ್ಟೆಗೆ ಸಾರು ಬಿಟ್ಕೊಂಬ ಇಲ್ಲಿ.
ನೋಡು. ನಿಮ್ಮಪ್ಪ ವಡೆ ಕೇಳ್ಬಿಟ್ಟು ಎಲ್ಲ ಬೋಂಡಾನೇ ತಿಂದಿರೋದು ಎಲ್ಲ, ಮತ್ತೆ ಎರಡೇ ಅವೆ.
ಏ ಒಂದೇ ತಿಂದಿದ್ದು ಹೋಗಿ. ಇಲ್ಲಪ್ಪ ನಾನು ಒಂದೇ ತಿಂದಿದ್ದು.
ಚಿನ್ನ
ನಾನು ಬೋಂಡ ಕೇಳಿದ್ದೀನಿ,
ಇಲ್ವಲ್ಲ, ಇಲ್ಲ ಇಲ್ಲ ನಾನು ಒಂದೇ. ಎಷ್ಟು
Fifty rupees man, fifty rupees. ಹೌದಾ, ಈ ಫೋನ್ ಇಕ್ಕದೆ ದೊಡ್ಡ ತಲೆನೋವು.
ಜಾಸ್ತಿ ಆಯ್ತು.
ಹೋಗಿ ಬೋಂಡದವಳಗೆ ಹೇಳು. ಏಯ್ ಬೀಳಿಸ್ಬೇಡ ನನ್ನ ಫೋನು.
ಅವ್ನು ಕಾಣ್ತವನೆ. ಹ್ಞೂ
ಹ್ಮ್ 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 ಥೂ, ಯಾವ್ದು ಎಲ್ಲ ಬಿ
ಫೋನ್ ಬೀಳ್ತೈತೆ ಅದಕ್ಕೆ.
ಎಲ್ಲ ಬಿದ್ದೋತವೆ.
ಹ್ಞೂ ಅಮ್ಮ
ಅಷ್ಟೇ ಇರೋದು ಬೋಂಡ. ಹ್ಮ್ ತಳ
ಬೋಂಡ ಕೇಳಿರೋರಿಗೆ ಬೋಂಡ ಇಲ್ಲ.
ನಿಮ್ಮಪ್ಪ ವಡೆ ಬೇಕು ಅಂದ್ಬಿಟ್ಟು ನಮ್ಮ ಬೋಂಡನೆಲ್ಲ ತಿಂದಿರೋದು.
ಏಯ್ ಒಂದೇ ತಿಂದಿದ್ದು ನಾನು,
ಚಿಕ್ಕ ಮುಚ್ಚಾಲೆ ಸಾಕು.
ನಿಜವಾಗ ಒಂದೇ ತಿಂದಿದ್ದು. ಇಷ್ಟು ನನಗೇನ ಇನ್ನು
ಹ್ಮ್ ಎರಡೇ ಇರೋದು.
ತಾಮರ ಇಟ್ಟು ಬೇಡ ಬಿಡು, ಏನು ಬಿಡು.
ಸುಮ್ಮನೆ
ನೋಡು, ಅವಳು ಕೈ ಕುಯ್ಕೊಂಡ್ಬಿಟ್ಲು ಬೆಳಗ್ಗೆ.
ಪರೀಕ್ಷೆ ಹೇಗೆ ಮಾಡ
ಹಿಂಗೆ ಬರೀತಿದ್ದೆ, ಇದರಲ್ಲೇ ಬರೆಯೋದಪ್ಪ, ಇವಾಗ ಬರೆಯೋಕ್ಕಾಗಲ್ಲ.
ಮತ್ತೇನು ಮಾಡಿ ಇವಾಗ?
ನೀನ್ ಬರ್ರಿ ಅವಳು ಬದ್ಲು.
ಹಿಂಗೆ ಬರೆಯೋದಲ್ಲ
ಅವನೇ ಈ ಕೈಯ ಬರ್ತಿತ್ತಲ್ಲ.
ಏನು ಬರೆಯ
ಬೋಂಡಾಂಟಿ ಏನು ಕೇಳಿರ್ ಗೊತ್ತಾ? ನಿನ್ ಗಂಡ ನಿನ್ ಜೊತೆ ಅವರ ಇಲ್ವಾ ಅಂತ ಕೇಳಿರ್.
ಯಾಕೆ?
ಯಾಕಂದ್ರೆ ಅದು ತೋತಾನೆ ಇಲ್ವಂತ ಯಾರು ಅಪ್ಪನ ಬ್ಯಾಗ.
ಬೇಡ ಬೇಡ ಬೇಡಪ್ಪ, ತಿನ್ನಲ್ಲ ಬಿಡ.
ನೀನು ಸುಮ್ಮನೆ ಹೋಗಿ ಓದ್ಕೊಳ್ಳಲಿ.
ಮೊನ್ನೆ ಅನ್ನ ತಿಂತಾ ಇದ್ದೆ ಒಂಚೂರು ಅನ್ನದ ನೋಡು.
ಅನ್ನ ಇಲ್ಲ, ಅನ್ನ ಮಾಡಿದ್ಮೇಲೆ ತಿನ್ನು ಹೋಗು.
ಬೇಡ ನನಗೆ.
ಮತ್ತೆ
ಇನ್ನೂ ಎಷ್ಟೈತದು?
ನನ್ನ ಮಗಳದ್ದು ನಂದೆ ನೋಡು, ನನ್ನ ಮಗಳದ್ದು ಅಂದೇ ತಂದ್ಲು, ಏನು ಮಾಡಲಿ
ಅನ್ನ ಇಲ್ಲ ಚಿಂಟು,
ಏನು
ಕೊಡೆ ಅಪ್ಪನ ಪಾಲದು.
ನೋಡು ನಾನು.
ದೋಸೆ ಇಲ್ಲ ಅಂತ ತಿಂತೀನಿ.
ಒಂದು ಬೋಂಡ ಒಂದು ವಡೆ ಆಯ್ತಲ್ಲ, ಅವ್ನ್ಗೆ ಎರಡು ನಿನ್ಗೆ ಎರಡು ನಂಗೆ ಎರಡು, ಸರೋಯ್ತು.
ಅನ್ನ ಆಯ್ತಾ?
ಇದೇನು ಕೈನಲ್ಲಿ ಸರಿ?
ಅನ್ನ ಹಾಂ
ಅನ್ನ ಇಲ್ಲ ರಾಜ.
ಹಾಂ,
ಒಂಚೂರು ಸಾಕು,
ಇಷ್ಟೊತ್ತಿ ಇಷ್ಟೊತ್ತಿ ಮಕ್ಕದ ಮೇಲೆ ಹೊಡಿತೀನಿ ನಾನು.
ನೀನು ವಾಲೆ ಹಾಕಲ್ ಬಂದ್ರು ಒಂದೇ, ಹಾಕಲ್ ಬಂದಿಲ್ಲ ಅನ್ನೋದು ಒಂದೇ ಉಲ್ಟಾ.
ಯಾಕೆ ಉಲ್ಟಾಗೈ? ಅದು ಅವಾಗ್ಲೇನು ಉಲ್ಟಾ ತಿರ್ಕೊಂಡಿತ್ತು ಬಿಡು. ಆಯ್ತಾ ಚಿನ್ನು?
ಒಂಚೂರು ಸಾಕು.
ನೀನು ಉಣ್ಲಿಲ್ವ ಅವಾಗ?
ಅವಳ ಹ್ಞೂ
ಅಯ್ಯೋಯ್ಯೋ, ಇಲ್ಲೋಡೆ ಐಸ್ ಕ್ರೀಮ್ ಬಿದ್ದೋಗೈತೆ.
ಏನು
ಅದು ಇಟ್ಟೈತೆ ನಿಂತೀನಿ ನನ್ನ ಕಡೆಯಿಂದ.
ಒಂದು ಹುಡುಗಿ ಐಸ್ ಕ್ರೀಮ್ ಇಂಥದ್ದು ಕೊಟ್ಟರೆ ಎಲ್ಲ ತಿಂದ್ಬಿಟ್ಟು ಇಲ್ಲೆಲ್ಲ ಸೋರಿತ್ತಲ್ಲ ಅಪ್ಪಂಗೆ, ಇದ್ರಲ್ಲಿ ಹಿಂಗೆಲ್ಲ ಬಾಯಿ ಕ್ಲೀನ್ ಮಾಡ್ಕೊಂಬಿಟ್ಲು.
ಸ್ವಲ್ಪ ಆಯ್ತು.
ಅವದು ಆ ಹುಡುಗಿ ಇವಾಗ ಒಳ್ಳೆ ಟ್ರೆಂಡ್. ಈ ಕಡ್ಡಿ ಕೊಟ್ಟಿರೋದು ಏನಕ್ಕೆ ಯೂಸ್ ಮಾಡೋದು ಅಂತ ಈ ಹುಡುಗಿಯಿಂದ ಗೊತ್ತಾಯ್ತು ಅಂತ. ಕಡ್ಡಿ ನಿಂಗೂ ಯೂಸ್ ಮಾಡ್ಬೋದು ಅಂತ.
ಅದು ಕೆರ್ಕೊಳ್ಳೋ ನಮ್ಮ ಬಾಯಲ್ಲಿರೋ ಕೊಳೆ ಬರ್ತೈತೆ.
ವಡೆ ಇಲ್ಲ ಆಗೋದು.
ಏಯ್ ಕೊಡ ಇಲ್ಲ ಅಂದು
ಓಯ್ ಏನು ನನ್ನ ಬೋಂಡ ಕೊಡು. ನಮಗೆ ಬೋಂಡ ನಿನಗೆ ವಡೆ ತಂದಿದ್ರೆ ಎಲ್ಲ ನಮ್ಮ ಬೋಂಡ ವಡೆ ಎಲ್ಲ ತಿಂದಿದ್ಯಾ? ಇದು ಹಂಗೆ ಬಿಸಾಕಿ ಒಂದು ಬಟ್ಲಾಗ ನೀರು ತಗೊಂಬ, ಕೈ ತೊಳ್ಕೊಂಡು.
ನಾನು ಒಂದೇ
ವಡೆ ಬೋಂಡ ಐಸ್ ಕ್ರೀಮ್ ಎಲ್ಲ ತಗೊಂಬಂದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದ ನಾನು ನನ್ನ ಮಗಳು.
ನಾನು ತಿನ್ನೋದು ಎರಡೇ ತಿಂತೀನಿ ಅಷ್ಟೇ.
ಎರಡೇ ಆಗ್ಲಿ ಬಿಡು, ಎರಡು ಶಾಪಿಂಗ್ಗೆ ತಾನೆ. ಓಹೋ ಹೋ ಹೋ, ಒಂದು ತಿಂಡಿ ಆದ್ರೇನು ಎರಡು ತಿಂಡಿ ಆದ್ರೇನು.
ಅದು
ಹೋಗಲ್ಲ ಅಂಟ್ರಿಸ್ತಾ ಐತೆ ಎಲ್ಲ, ಲಜ್ಜೆ ಎತ್ಕೊಂಡ್ಬಿಡ್ತು.
ಎಲ್ಲ
ಅದಕ್ಕೇನೆ ಕೋನಾನೇ ಸರಿ.
ಹ್ಞೂ ಈ ಥರ ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು.
ಅಯ್ಯೋ ಇವಾಗ ಹಾಕಿದ್ದು ಅರ್ಜೆಂಟ್ ಮಾಡ್ಕೊಟ್ರು, ಬೆಂದಿಲ್ಲವಾ?
ಎಲ್ಲ ಚೆನ್ನಾಗೈತಮ್ಮ, ಎಲ್ಲ ಚೆನ್ನಾಗೇ ಐತೆ.
ಬಿಡು.
ಏನು
ವಡೆ ಇವಾಗ ಹಾಕ್ಕೊಟ್ಟಿದ್ದು ನಾವು ಹೋದ್ಮೇಲೆ.
ನೋಡಮ್ಮ, ಎಲ್ಲ ಬೀಳ್ಸ್ಕೊಂಡು ತಿಂತೈತೆ.
ಆ ಮಗ ಮಾಡ್ತಾ ಇರೋದು ಅದಕ್ಕೆ. ನೀನ್ ಬಟ್ಲಲ್ಲಿ ನೀರು ಕೊಡ್ತಾಯಿ.
ಅವ್ರ ಮಗನ ಅದು?
ಇನ್ಯಾರು? ಆಂಟಿ ಮಗ ಅವನು.
ನನಗೆ ಅವ್ರ ಗಂಡ ಅನ್ಕೊಂಡೆ.
ನಾಯಿ, ಅವನ ಮಗ, ದೊಡ್ಡ ಮಗ. ಓ, ನನಗಿಂತ ಚಿಕ್ಕವನವನು. ಇವತ್ತೇನೋ ಅಡುಗೆ ಇಲ್ಲ, ಬಸ್ಸಾರು ಐತಲ್ಲ ಅಷ್ಟೇ. ಹಿಟ್ಟು ಯಾರು ತಿಂತಾರೆ? ಹಿಟ್ಟು ಹಿಟ್ಟು.
ನಮ್ಮ ತಾಕ್ ತಿನ್ಬಿಟ್ಟು ಮಳೆ ಇಲ್ಲ, ಮಳೆ ನೀರು
ಒಂದು ನಿಮಿಷ ಇದು ಹಿಡ್ಕೊ.
ಮಡತೆ ಕಳೆದು ಮಳೆ ಮಳೆ ಮಡತೆ ಸ್ವಲ್ಪ ಎಲ್ಲ ಪ್ಲಾಕ್ ಮಾಡ.
ಎಷ್ಟು ಕಸ ಬಂತು ನಾವು ಬರೀ ಸಿಟಿ ಪಾರ್ಲರ್ ಸುತ್ತ. ತೆಗೆ, ಅದೆಲ್ಲ ತೆಗಿಬೇಡ.
ಸಿಟಿ ಪ್ಲಾಟ್ ಹೋಗಿ ಒಂದೇ ಐಸ್ಕ್ರೀಮ್ ತಂದಿದ್ದು ಮಗಿ.
ಹೌದು, ಅರ್ಶಿನ ಪುಡಿ ತಂದಿಲ್ವಾ?
ನನ್ನ ಮಗ ಜೀವಕ್ಕೆ
ಅವಳು ಐಸ್ ಕ್ರೀಮ್ ತಿಂದಿಲ್ವಾ?
ಬಳೆ ಸ್ವಾಮಿ ಬಳೆ ತಿಕ್ಕ ಬಳೆ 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 ತಿಕ್ಕ ಬಳೆ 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 ಬಳೆ
ಏ, ಅಪ್ಪನ್ ತೆಗಿಬೇಡ.
ನಾನು ತೆಗಿತಾನ.
ಬಳೆ ತಿಕ್ಕ ಬಳೆ ಬಳೆ
ಹಿಂಗೆ ತೆಗೆದು ಹಾಕ್ಬಿಡ್ಬೇಕು ಹಂಗೆ.
ನೀನು ಹಿಡಿಯೋಕ್ಕೆ ಬರಲ್ಲ ನಂಗೆ ಸರಿಯಾಗಿ.
ಬಳೆ ತಿಕ್ಕ ಬಳೆ ತಿಕ್ಕ ಬಳೆ ತಿಕ್ಕ ಬಳೆ ತಿಕ್ಕ ಬಳೆ ತಿಕ್ಕ ಬಳೆ
ನನ್ನ ನಾನೇ ಹಿಡ್ಕೊಳಕ್ ಬರ್ತೈತೆ.
ತಗೋ, ತಟ್ಟೆ ತಿಕ್ಕೋಗು.
ಬಳೆ ಬಳೆ ಬಳೆ.